ಇದು ಗ್ಯಾರಂಟಿ ನ್ಯೂಸ್ನ very big impact story. RR ನಗರದ ಬೆಸ್ಟ್ ಕ್ಲಬ್ ಅಕ್ರಮಗಳಿಗೆ ಸಂಬಂಧಪಟ್ಟಂತೆ Guarantee News ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡಿತ್ತು. Guarantee News ರಣ ಭೇಟಿಯಲ್ಲಿ ಬೆಸ್ಟ್ ಕ್ಲಬ್ ಬಂಡವಾಳ ಬಟಾ ಬಯಲಾಗಿತ್ತು. ಈ ಸಂಬಂಧ ಜಿಲ್ಲಾಧಿಕಾರಿಗಳು ಪ್ರತಿಕ್ರಿಯೆ ನೀಡಿದ್ದು, ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗಿದ್ದಾರೆ. ಆ ಕುರಿತ ಸ್ಟೋರಿ ಇಲ್ಲಿದೆ ನೋಡಿ.
ಇದು ಗ್ಯಾರಂಟಿ ನ್ಯೂಸ್ನ biggest impact story. RR Nagar best ಕ್ಲಬ್ನ ಮಹಾ ಅಕ್ರಮ ಬಯಲು. ಗ್ಯಾರಂಟಿ ರಣಬೇಟೆ, ಬೆಸ್ಟ್ ಕ್ಲಬ್ಗೆ ಮುಹೂರ್ತ ಫಿಕ್ಸ್. ಎಕ್ಸೈಸ್ ಲೈಸೆನ್ಸ್ ರದ್ದಿಗೆ ಕ್ರಮ, ಭೂ ಕಬಳಿಕೆ ವಿರುದ್ಧ ಲೀಗಲ್ ಆಕ್ಷನ್. ಬೆಂಗಳೂರಿನ ರಾಜರಾಜೇಶ್ವರಿ ನಗರದ BEML ಲೇಔಟ್ನಲ್ಲಿರುವ ಬೆಸ್ಟ್ ಕ್ಲಬ್ ಅಕ್ರಮಗಳಿಗೆ ಇನ್ನು ಕೆಲವೇ ದಿನಗಳಲ್ಲಿ ಬ್ರೇಕ್ ಬೀಳೋ ಸಾಧ್ಯತೆ ಇದೆ. ಬೆಸ್ಟ್ ಕ್ಲಬ್ನ ಅಕ್ರಮಗಳು, ಬೆಸ್ಟ್ ಕ್ಲಬ್ ಚೇರ್ಮನ್ ನಡೆಸ್ತಾ ಇರೋ ಇಲ್ಲಿಗಲ್ ಆಕ್ಟಿವಿಟೀಸ್ ಸಂಬಂಧ ನಿಮ್ಮ Guarantee News ದಾಖಲೆಗಳ ಸಹಿತ ನಿರಂತರವಾಗಿ ಸುದ್ದಿ ಮಾಡಿತ್ತು. ಅಲ್ಲಿನ ಸಾರ್ವಜನಿಕರ ಅನುಕೂಲಕ್ಕೆ ಮೀಸಲಿಟ್ಟಿದ್ದ ಸಿಎ ಸೈಟ್ಗಳನ್ನ ಕಬಳಿಸಿ ಅಕ್ರಮವಾಗಿ ಬೆಸ್ಟ್ ಕ್ಲಬ್ನ ವಿಸ್ತರಣೆ ಬಗ್ಗೆ ವರದಿ ಮಾಡಿತ್ತು. ಈ ಸಂಬಂಧ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಜಗದೀಶ್ ಪ್ರತಿಕ್ರಿಯೆ ಕೊಟ್ಟಿದ್ದು, ಭೂ ಕಬಳಿಕೆದಾರರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಸೂಚಿಸಿದ್ದಾರೆ. ಇನ್ನು ಬೆಸ್ಟ್ ಕ್ಲಬ್ ಒಂದೇ ಒಂದು CL4 bar permission ಮೇಲೆ ಇನ್ನೊಂದು ಕ್ಲಬ್ ನಡೆಸ್ತಾ ಇದೆ. ಅದು ಸಾರ್ವಜನಿಕರ ಉಪಯೋಗಕ್ಕೆ ಮೀಸಲಿಟ್ಟಿದ್ದ ಸಿಎ ಸೈಟ್ನಲ್ಲಿ. ಈ ಸಂಬಂಧ ಬಂದ ದೂರುಗಳ ಆಧಾರದ ಮೇಲೆ ಡಿಸಿ ಕೋರ್ಟ್ನಲ್ಲಿಯೂ ಬೆಸ್ಟ್ ಕ್ಲಬ್ ಕೇಸ್ ಎದುರಿಸ್ತಾ ಇದೆ. ಇನ್ನು ವಿಚಾರಣೆ ಹಂತದಲ್ಲಿರುವ ಕೇಸ್ಗೆ ಬೆಸ್ಟ್ ಕ್ಲಬ್ ಚೇರ್ಮನ್ ಅರುಣಾಚಲಂ ಹಾಗೂ ಆಡಳಿತ ಮಂಡಳಿಯಿಂದಲೂ ಡಿಸಿ ಮಾಹಿತಿ ಕಲೆ ಹಾಕಿದ್ದಾರೆ. ಜೊತೆಗೆ ಅಬಕಾರಿ ಇಲಾಖೆ ನಡೆಸಿರುವ ವರದಿಯಲ್ಲೂ ಬೆಸ್ಟ್ ಕ್ಲಬ್ ಸಿಎ ಸೈಟ್ನಲ್ಲಿ ಅಕ್ರಮವಾಗಿ ಕ್ಲಬ್ ನಡೆಸ್ತಾ ಇದ್ದು, ಯಾವುದೇ ದಾಖಲೆಗಳನ್ನ ಸಲ್ಲಿಸದ ಹಿನ್ನೆಲೆ ಬೆಸ್ಟ್ ಕ್ಲಬ್ಗೆ ಕೊಟ್ಟಿರುವ ಅಬಕಾರಿ ಪರವಾನಗಿಯನ್ನ ರದ್ದು ಮಾಡೋ ಆದೇಶ ಹೊರಬೀಳೋ ಸಾಧ್ಯತೆ ಇದೆ.
RR ನಗರದಲ್ಲಿ ಬೆಸ್ಟ್ ಕ್ಲಬ್ ಏನು ಲೈಸೆನ್ಸನ್ನು, ಎಕ್ಸೈಸ್ ಲೈಸೆನ್ಸನ್ನು ತೆಗೆದುಕೊಂಡಿದ್ದಾರೆ, ಅದು ಉಲ್ಲಂಘನೆ ಆಗಿದೆ ಅನ್ನೋ ಕಾರಣಕ್ಕಾಗಿ ದೂರು ಬಂದಿದೆ. ದೂರು ಬಂದ ಹಿನ್ನೆಲೆಯಲ್ಲಿ ಈಗ ಆಲ್ರೆಡಿ ಅವ್ರಿಗೆ ನೋಟಿಸ್ ಕೊಟ್ಟು ವಿವರಣೆಯನ್ನು ಪಡ್ಕೊಂಡಿದ್ದೀವಿ. ಈಗ DC ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿದೆ. ಸದ್ಯದಲ್ಲೇ ವಿಚಾರಣೆ ಮುಗಿಸಿ ಅವರು ಉಲ್ಲಂಘನೆ ಮಾಡಿದರೆ ಅದನ್ನು ಲೈಸೆನ್ಸನ್ನು ರದ್ದು ಮಾಡುವಂಥ ಪ್ರಮೇಯ ಬರ್ತದೆ. ಹಾಗಾಗಿ ಇಲ್ಲ ದಂಡ ಹಾಕಲಿಕ್ಕೂ ಅವಕಾಶ ಇರುತ್ತೆ, ಇಲ್ಲ ರದ್ದು ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅದು ಯಾವ ರೀತಿಯ ಉಲ್ಲಂಘನೆ ಮಾಡಿದ್ದಾರೆ ಅನ್ನೋದು ಆಧಾರದ ಮೇಲೆ ಪನಿಷ್ಮೆಂಟ್ ಕೊಡೋದಕ್ಕೆ ಎಕ್ಸೈಸ್ ಆ್ಯಕ್ಟಲ್ಲಿ ಅವಕಾಶ ಇರೋದ್ರಿಂದ.
ಮತ್ತೊಂದು ಕಡೆ ಪಾರ್ಕ್ ಹಾಗೂ ಆಟದ ಮೈದಾನ ಕಬಳಿಸಿ ಅಕ್ರಮವಾಗಿ ಕ್ಲಬ್ ನಿರ್ಮಾಣ, ಮತ್ತೊಂದು ಕಡೆ ಮದ್ಯ ಸರಬರಾಜಿಗೆ ಸಂಬಂಧಪಟ್ಟ ಪ್ಲಾನಿಂಗ್ ಅಥಾರಿಟಿಗಳಾಗಿ ಬಿಡಿಎ ಅಥವಾ ಜಿಬಿಎ ಅಧಿಕಾರಿಗಳಿಗೂ ಅಕ್ರಮ ಪತ್ತೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳೋಕೆ ಜಿಲ್ಲಾಡಳಿತ ಸೂಚಿಸಿದೆ.
CA ಸೈಟ್ಗೆ ಸಂಬಂಧಪಟ್ಟ ಹಾಗೆ ಪ್ಲಾನಿಂಗ್ ಅಥಾರಿಟಿಗಳು, ನಿರ್ಧಾರವನ್ನು ತೆಗೆದುಕೊಳ್ಬೇಕು. BDA ವ್ಯಾಪ್ತಿ ಇದ್ದರೆ BDA ನಿರ್ಧಾರ ತೆಗೆದುಕೊಳ್ಬೇಕು, GBA ವ್ಯಾಪ್ತಿ ಇದ್ದರೆ GBA, ಇಲ್ಲ BMRDA ವ್ಯಾಪ್ತಿಯಲ್ಲಿ BMRDA ಅವರು ಇದನ್ನು CA ಸೈಟ್ಗಳನ್ನ ಒತ್ತುವರಿ ಮಾಡುವಂಥದ್ದು, ಪಾರ್ಕ್ ಒತ್ತುವರಿ ಮಾಡುವಂಥದ್ದು, ಇವುಗಳ ಮೇಲೆ ಕ್ರಮ ಜರುಗಿಸುವಂಥ ಅಧಿಕಾರ ಅವರಿಗಿರೋದ್ರಿಂದ ಅವ್ರು ಮಾಡ್ತಾರೆ. ಅದು
ಒಟ್ಟಾರೆ BEML layout ನಿವಾಸಿಗಳಿಗೆ ಗೊತ್ತಿಲ್ಲದಂತೆ ಸಿಎ ಸೈಟ್ಗಳನ್ನ ಕಬಳಿಸಿ ಪಾರ್ಕ್, ಆಟದ ಮೈದಾನವನ್ನ ನುಂಗಿ ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿರುವ ಬೆಸ್ಟ್ ಕ್ಲಬ್ನ ಆಕ್ಟಿವಿಟೀಸ್ಗೆ ಬ್ರೇಕ್ ಹಾಕುವ ಟೈಮ್ ಹತ್ತಿರವಾಗಿದೆ ಅನ್ನೋದು ಸಂತೋಷದ ಸುದ್ದಿ. Crime bureau, Guarantee News.